Renukaswamy ಕೊಲೆ ಪ್ರಕರಣದ ಚಾರ್ಜ್ ಶೀಟ್ನನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ಎರಡನೇ ಆರೋಪಿ ದರ್ಶನ್ ಜಾಮೀನಿನ ಪ್ರಕ್ರಿಯೆ ಆರಂಭಿಸಲು ಸಜ್ಜಾಗಿದ್ದಾರೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿರುವಂತಹ ದರ್ಶನ್ ಸೋಮವಾರ ಜಾಮೀನಿಗೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಈಗಾಗಲೇ ಪತ್ನಿ ಹಾಗೂ ಸಹೋದರನ ಜೊತೆ ಚರ್ಚೆಯನ್ನು ನಡೆಸಿ ವಕಾಲತ್ತಿಗೆ ದರ್ಶನ್ ಸಹಿ ಹಾಕಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವಂತಹ ನಂದೀಶ್ ಬೇಲ್ಗಾಗಿ ಅವರ ಅಕ್ಕ ನಂದಿನಿ ದರ್ಶನ್ ಪತ್ನಿಯ ಸಹಾಯವನ್ನ ಕೇಳಿದ್ದಾರೆ. ನಿನ್ನೆ ವಿಜಯಲಕ್ಷ್ಮಿ ಅವರನ್ನ ಭೇಟಿಯಾಗಿದ್ದ ನಂದಿನಿ, ನಮ್ಮದು ಬಡ ಕುಟುಂಬ, ನಂದೀಶ್ ದುಡಿಮೆಯಿಂದಲೇ ಜೀವನ ಸಾಗ್ತಾ ಇತ್ತು, ದಯವಿಟ್ಟು ನಂದೀಶ್ಗೆ ಬೇಲ್ ಕೊಡಿಸಿ ಅಂತ ಮನವಿಯನ್ನ ಮಾಡಿದ್ದಾರೆ. ನಂದೀಶ್ ಕೂಡ ಸೋಮವಾರವೇ ಬೇಲ್ಗೆ ಅರ್ಜಿ ಹಾಕುವಂತಹ ಸಾಧ್ಯತೆ ಕೂಡ ಇದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರು ಮೊದಲ ಬಾರಿಗೆ ಹೊಸ ಪ್ರಯತ್ನದ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೆಡ್ನ ಮಣ್ಣಿನ ಪರೀಕ್ಷೆಯನ್ನು ಮಾಡಲಾಗಿದೆ. ಆರೋಪಿಗಳ ಬೂಟ್ನಲ್ಲಿ ಶೆಡ್ನ ಮಣ್ಣು ಇದ್ದ ಕಾರಣ ಶೆಡ್ನಲ್ಲಿದ್ದ ಮಣ್ಣಿನ ಪರೀಕ್ಷೆಯನ್ನು ಮಾಡಲಾಗಿದ್ದು, ಶೂ ಹಾಗೂ ಶೆಡ್ನಲ್ಲಿರುವಂತಹ ಮಣ್ಣು ಒಂದೇ ಆಗಿದೆ. ದರ್ಶನ್, ನಂದೀಶ್, ನಾಗರಾಜ್, ರಾಘು ಶೂ ಚಪ್ಪಲಿಯಲ್ಲಿದ್ದಂತಹ ಮಣ್ಣನ್ನ ಎಫ್ಎಸ್ಎಲ್ಗೆ ಕಳಿಸಲಾಗಿದ್ದು, ಎರಡೂ ಮಣ್ಣು ಒಂದೇ ಅಂತ ಹೈದರಾಬಾದ್ನ ಎಫ್ಎಸ್ಎಲ್ನಲ್ಲಿ ದೃಢವಾಗಿದ್ದು, ಚಾರ್ಜ್ ಶೀಟ್ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖಿಸಲಾಗಿದೆ.
ಬಳ್ಳಾರಿ ಜೈಲಿನಲ್ಲಿರುವ ನಟ ದರ್ಶನ್ಗೆ ಟಿವಿ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ಶೆಲ್ಗೆ ಟಿವಿ ಅಳವಡಿಸುವಂತೆ ನಟ ದರ್ಶನ್ ಮನವಿ ಸಲ್ಲಿಸಿದ್ರು. ಆದ್ರೆ ದರ್ಶನ್ಗೆ ನೀಡಬೇಕಿದ್ದ ಟಿವಿ ಇನ್ನೂ ರಿಪೇರಿಯಾಗಬೇಕಿರುವ ಕಾರಣ ಇನ್ನೂ ಟಿವಿ ಭಾಗ್ಯ ಸಿಕ್ಕಿಲ್ಲ ಎನ್ನಲಾಗ್ತಿದೆ. ಈ ಮಧ್ಯೆ ಟೆನ್ಷನ್ನಲ್ಲಿರುವ ದರ್ಶನ್ ಪದೇ ಪದೇ ಕಾಫಿ ಟೀ ಕುಡಿತಿದ್ದಾರಂತೆ. ಒಂಬತ್ತು ದಿನಗಳಲ್ಲೇ ಟೀ ಕಾಫಿಗಾಗಿಯೇ ದರ್ಶನ್ ಏಳ್ನೂರ ಮೂವತ್ತೈದು ರೂಪಾಯಿ ಖರ್ಚು ಮಾಡಿದ್ದಾರಂತೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಗಣೇಶ ಪ್ರತಿಷ್ಠಾಪನೆ ಹಿನ್ನೆಲೆ ಸಿಬ್ಬಂದಿ ಕೇಂದ್ರ ಕಾರಾಗೃಹಕ್ಕೆ ಗಣೇಶ ಮೂರ್ತಿಯನ್ನ ತಂದಿದ್ದಾರೆ. ಹೈ ಸೆಕ್ಯೂರಿಟಿ ಹಿನ್ನೆಲೆ ದರ್ಶನ್ಗೆ ಗಣೇಶನ ದರ್ಶನವಿಲ್ಲ. ಗಣೇಶ ಪೂಜೆಯಲ್ಲಿ ಬೇರೆ ಕೈದಿಗಳಷ್ಟೇ ಭಾಗಿಯಾಗಿದ್ರು. ದರ್ಶನ್ ತಮ್ಮ ಸೆಲ್ನಿಂದಲೇ ಗಣೇಶನಿಗೆ ಕೈ ಮುಗಿದಿದ್ದಾರೆ ಎನ್ನಲಾಗಿದೆ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಬಳ್ಳಾರಿ ಜೈಲು ಸೇರಿದ್ದು, ಪತ್ನಿ ವಿಜಯಲಕ್ಷ್ಮಿ ಪತಿ ಇಲ್ಲದೆ ಗಣೇಶ ಹಬ್ಬ ಆಚರಿಸುತ್ತಿದ್ದಾರೆ. ಗಣೇಶ ಹಬ್ಬಕ್ಕೆ ನಾಡಿನ ಜನರಿಗೆ ವಿಜಯಲಕ್ಷ್ಮಿ ಇನ್ಸ್ಟಾ ಮೂಲಕ ಶುಭಾಶಯ ಕೋರಿದ್ದಾರೆ. ವಿನಾಯಕನು ನಿಮ್ಮ ಜೀವನದ ಕಷ್ಟಗಳನ್ನ ದೂರಗೊಳಿಸಲಿ, ಮಂಗಳಕರ ಆರಂಭವನ್ನ ನೀಡಲೆಂದು ಹಾರೈಸುತ್ತಿದ್ದೇನೆ. ನಿಮ್ಮ ಹಾದಿ ಸುಗಮವಾಗಲಿ, ನಗೆ ಬೆಳದಿಂಗಳು ನಿರಂತರವಾಗಿರಲಿ ಅಂತ ವಿಜಯಲಕ್ಷ್ಮಿ ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ವಿಷಯ ಬಹಿರಂಗವಾಗಿದೆ. ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕರೆತರುವಾಗಲೇ ಡಿ ಗ್ಯಾಂಗ್ ರಾಬರಿಯನ್ನ ಮಾಡಿದೆ. ಮಾರ್ಗ ಮಧ್ಯೆ ಸ್ವಾಮಿ ಧರಿಸಿದ್ದ ಚೈನ್, ರಿಂಗ್, ಲಿಂಗದ ಕರಡಿಕೆಯನ್ನ ಸುಲಿಗೆ ಮಾಡಿದ್ರು. ಇನ್ನು ಡಿ ಗ್ಯಾಂಗ್ ತುಮಕೂರಿನ ರಂಗಾಪುರ ದುರ್ಗಾ ಬಾರ್ನಲ್ಲಿ ಪಾರ್ಟಿಯನ್ನ ಮಾಡಿ ಸ್ವಾಮಿಯಿಂದಲೇ ಬಾರ್ನಲ್ಲಿ ಹಣವನ್ನ ಕೊಡಿಸಿದ್ರು. ಇನ್ನು ಮದ್ಯ ಸೇವನೆ ಬಳಿಕ A four Raghavendra, A six Jagadish, A seven Anu ಸುಲಿಗೆಯನ್ನ ಮಾಡಿದ್ರಂತೆ. ಬಳಿಕ ನೈಸ್ ರಸ್ತೆ ಮೂಲಕ ಪಟ್ಟಣಗೆರೆ ಶೆಡ್ಗೆ ಎಂಟ್ರಿ ಕೊಟ್ಟಿದ್ದು, ಬಾರ್ನಲ್ಲಿ ಎಣ್ಣೆ ಖರೀದಿಯ ಸಿಸಿಟಿವಿ ದೃಶ್ಯವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಕಲಬುರಗಿಯಲ್ಲಿ ಹನಿ ಟ್ರ್ಯಾಪ್ ಜಾಲ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಸಂತ್ರಸ್ತ ಮಹಿಳೆಯೊಬ್ಬರು ಆರೋಪಿಸಿದ್ದಾರೆ. ಶ್ರೀಮಂತೋದ್ಯಮಿಗಳು ಹಾಗೂ ನೌಕರರನ್ನ ಟಾರ್ಗೆಟ್ ಮಾಡುವ ಗ್ಯಾಂಗ್ ನ್ಯಾಯಕ್ಕಾಗಿ ಅಲೆದಾಡುವ ಒಂಟಿ ಮಹಿಳೆಯರನ್ನ ಬಳಸಿಕೊಂಡು ಅಶ್ಲೀಲವಾಗಿ ವಿಡಿಯೋ ಮಾಡಿಕೊಂಡು ಬೆದರಿಸಿ ಹಣ ವಸೂಲಿ ಮಾಡ್ತಿದ್ದಾರಂತೆ. ಮಹಾರಾಷ್ಟ್ರ ಮೂಲದ ಮಹಿಳೆಯೊಬ್ಬಳು ಈ ಹನಿ ಟ್ರ್ಯಾಪ್ಗೆ ಬಿದ್ದಿದ್ದು, ಈ ಮಹಿಳೆಯೇ ಈಗ ಹನಿ ಟ್ರ್ಯಾಪ್ ವಿಚಾರವನ್ನ ಬಾಯ್ಬಿಟ್ಟಿದ್ದಾಳೆ. ಕಲಬುರಗಿ ಬಾಜಾರ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ಕೂಡ ದಾಖಲಾಗಿದೆ. ರಾಜಕೀಯ ವಲಯದಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಒಂದೊಂದಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೂಡಾ ಕೇಸ್ ಡೈವರ್ಟ್ ಮಾಡೋಕೆ ದರ್ಶನ್ ಫೋಟೋ ಲೀಕ್ ಮಾಡಿಸಿದ್ದಾರೆ ಎಂಬ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಗೆ ಎಂಬಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ತಿಳಿದವರು ಈ ರೀತಿ ಮಾತನಾಡೋದು ಸರಿಯಲ್ಲ, ಘಟನೆಯನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ ಅಂತ ಹೇಳಿದ್ರು. ಜೋಶಿ ಆರೋಪಕ್ಕೆ ಡಿಕೆ ಶಿವಕುಮಾರ್ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ.
ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಚರ್ಚೆ ಜೋರಾಗಿದ್ದು, ಇದರ ನಡುವೆ ಎಂಬಿ ಪಾಟೀಲ್ ಸಿಎಂ ಆಗುವ ಬಾಂಬ್ ಸಿಡಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯಂತೂ ಇಲ್ಲ, ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ, ಅವರೇ ಇರ್ತಾರೆ. ಸಿಎಂ ಆಗೋಕೆ ಸೀನಿಯಾರಿಟಿ ಬೇಕಿಲ್ಲ, ವಿಜಯಪುರದಿಂದ ಸಿಎಂ ಆದ್ರೆ ನಾನೇ ಆಗೋದು, ಶಿವಾನಂದ ಪಾಟೀಲ್ ಅಂತೂ ಆಗಲ್ಲ ಅನ್ನೋ ಮೂಲಕ ಎಂಬಿ ಪಾಟೀಲ್ ಸಿಎಂ ಆಗುವ ಇಂಗಿತ ವ್ಯಕ್ತಪಡಿಸಿದ್ದಾರೆ.
ಕಾಂಗ್ರೆಸ್ನಲ್ಲಿನ ಕುರ್ಚಿ ಗದ್ದಲದ ವಿಚಾರದಲ್ಲಿ ಬಿಜೆಪಿ ನಾಯಕರು ವ್ಯಂಗ್ಯವಾಡಿದ್ದಾರೆ. ಸರ್ಕಾರದ ಕಚ್ಚಾಟಕ್ಕೆ ಸರ್ಕಾರ ಪತನವಾಗಲಿದೆ, ಅಪ್ಪಿತಪ್ಪಿ ಸರ್ಕಾರನೇ ಇದ್ರೆ ಕರ್ನಾಟಕ ದಿವಾಳಿ ಆಗಲಿದೆ ಅಂತ ಸರಣಿ ಪೋಸ್ಟ್ ಹಾಕ್ತಿದೆ. ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟು ಹಿಮಾಚಲ ಪ್ರದೇಶ ದಿವಾಳಿ ಆಯ್ತು, ಈಗ ಪಂಜಾಬ್ ದಿವಾಳಿ ಆಗ್ತಿದೆ. ಕರ್ನಾಟಕ ಸರ್ಕಾರದ ಆರ್ಥಿಕ ಸ್ಥಿತಿ ಕೂಡ ದಿವಾಳಿಯಾಗುವ ದಿನ ಅತ್ಯಂತ ಹತ್ತಿರದಲ್ಲಿದೆ ಅಂತ ಪೋಸ್ಟ್ ಹಾಕಿದೆ ಬಿಜೆಪಿ.
ಬೀದರ್ನ ಜೀವನಾಡಿ ಕಾರಂಜ ಜಲಾಶಯಕ್ಕೆ ಬಾಗಿನ ಅರ್ಪಿಸುವಾಗ ಸಚಿವ ಈಶ್ವರ ಖಂಡ್ರೆ ಆಯತಪ್ಪಿದ್ರು. ಈ ವೇಳೆ ಜಲಾಶಯಕ್ಕೆ ಬೀಳುತ್ತಿದ್ದ ಈಶ್ವರ ಖಂಡ್ರೆ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ. ಜಲಾಶಯಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಬಾಗಿನದ ತೆಪ್ಪಗೆ ತೆಂಗು ಹಾಕುವಾಗ ಈ ಘಟನೆ ನಡೆದಿದೆ. ಏಳು ಪಾಯಿಂಟ್ ಆರು ಒಂಬತ್ತು ಸಾಮರ್ಥ್ಯದ ಕಾರಂಜ ಜಲಾಶಯ ಸುಮಾರು ತೊಂಬತ್ಮೂರು ಪರ್ಸೆಂಟ್ ಭರ್ತಿಯಾಗಿದೆ.
ಮಂಡ್ಯದಲ್ಲಿ ದ್ವೇಷದ ರಾಜಕಾರಣ ಮುಂದುವರೆದಿದೆ. ಕಾಂಗ್ರೆಸ್ ಫ್ಲೆಕ್ಸ್ಗಳನ್ನ ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ. ಮೊನ್ನೆಯಷ್ಟೇ ಜೆಡಿಎಸ್ ನಾಯಕರ ಫ್ಲೆಕ್ಸ್ಗಳನ್ನ ಹರಿದು ಹಾಕಲಾಗಿತ್ತು. ಇವತ್ತು ಹಳೆ ಬೂದನೂರಿನ ಬೆಂಗಳೂರು ಮೈಸೂರು ಹೆದ್ದಾರಿಯ ಸರ್ವಿಸ್ ರಸ್ತೆಯಲ್ಲಿ ಹಾಕಿದ್ದ ಶಾಸಕ ಗಣಿಗ ರವಿಕುಮಾರ್ ಗೌಡ ಫ್ಲೆಕ್ಸ್ಗಳನ್ನ ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು.
ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಸುದ್ದಿಗಳಿದೆ ಅಂತ ನೋಡ್ತಾ ಹೋಗೋಣ. ಕಸ ವಿಲೇವಾರಿ ಮಾಡದ ಪಟ್ಟಣ ಪಂಚಾಯಿತಿ ಕಚೇರಿ ಮುಂದೆ ಕಸ ಸುರಿದು ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಚಾಮರಾಜನಗರದ ಹನೂರಿನಲ್ಲಿ ಈ ಘಟನೆ ನಡೆದಿದೆ. ಒಂದು ವಾರದಿಂದ ಕಸ ತೆಗೆಯದೆ ಗಬ್ಬು ನಾರುತ್ತಿರೋದ್ರಿಂದ ಬೇಸತ್ತ ಜನರು ಕಸ ಸುರಿದು ಜನಪ್ರತಿನಿಧಿಗಳ ವಿರುದ್ಧ ಕಿಡಿಕಾರಿದ್ರು. ಕಚೇರಿಯೊಳಗೆ ಕಸ ಸುರಿಯುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಲ್ಲದೆ ಮೂಲಭೂತ ಸೌಕರ್ಯ ಕಲ್ಪಿಸುವ ಬಗ್ಗೆ ಯಾರಿಗೂ ಕೂಡ ಆಸಕ್ತಿ ಇಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
Bengaluru ನಡೀತಿರೋದೇ ನಮ್ಮಿಂದ ಅಂತ ಹೊರ ರಾಜ್ಯದ ಯುವತಿಯೊಬ್ಳು ನೀಡಿರುವಂತಹ ಹೇಳಿಕೆ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಿರೋ ನಮ್ಮಿಂದಲೇ ಬೆಂಗಳೂರು ನಡೀತಿದೆ ಅಂತ ಯುವತಿ ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಯುವತಿ ಹೇಳಿಕೆ ಕನ್ನಡ ಪರ ಸಂಘಟನೆಯ ಆಕ್ರೋಶಕ್ಕೆ ಕಾರಣವಾಗಿದೆ. ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾವಾಗ ಆಕ್ರೋಶ ವ್ಯಕ್ತವಾಗತ್ ನೋಡಿ ವಿಡಿಯೋ ಡಿಲೀಟ್ ಮಾಡಿದ್ದಾಳೆ ಯುವತಿ. ಹಾಗೇನೆ ಕನ್ನಡಿಗರ ಕ್ಷಮೆ ಬೇರೆ ಕೇಳಿದ್ದಾಳೆ.
ಸಬ್ಸಿಡಿ ಲೋನ್ ಕೊಡಿಸೋದಾಗಿ ಹೇಳಿ ಮಹಿಳೆಯೋರ್ವಳು ಐವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ವಂಚಿಸಿದ್ದಾಳೆ. ಈ ಘಟನೆ ಬೆಳಗಾವಿ ನಗರ ಹಾಗೂ ಲೋಂಡಾ ಗ್ರಾಮದಲ್ಲಿ ನಡೆದಿದೆ. ಭಾಗ್ಯಶ್ರೀ ಹುಬ್ಬಳ್ಳಿಕರ್ ಎಂಬಾಕೆ ಪ್ರತಿ ಮಹಿಳೆಯಿಂದ ಸಬ್ಸಿಡಿ ಮಾಡಿಸ್ತೀನಿ ಅಂತ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹಣವನ್ನ ಪಡೆದು ಪರಾರಿಯಾಗಿರುವ ಆರೋಪ ಕೇಳಿಬಂದಿದೆ. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಹೆಸರಿನಲ್ಲಿ ಮೋಸ ಮಾಡಲಾಗಿದೆ. ವಂಚನೆಗೊಳಗಾದ ಮಹಿಳೆಯರು ಠಾಣೆಯ ಮೆಟ್ಟಿಲೇರಿದ್ದು ಭಾಗ್ಯಶ್ರೀ ಹುಬ್ಬಳ್ಳಿಕರ್, ವಿಶಾಖ ಕೋಟಕ್ಕರ್, ಜ್ಯೋತಿಬಾ ಕೋಟಿಕ್ಕರ್ ಮತ್ತು ಪಂಕಜ್ ಎಂಬಾತನ ವಿರುದ್ಧ ದೂರು ದಾಖಲಾಗಿದೆ.
ದೇಶ ಕಾಯಲು ಬಿಎಸ್ಎಫ್ ವೀರ ಯೋಧರು ಸಜ್ಜಾಗಿದ್ದಾರೆ. ವಿವಿಧ ರಾಜ್ಯಗಳ ಒಟ್ಟು ಐನೂರ ಅರವತ್ತೈದು ಯುವಕರು ಯುವತಿಯರು ಬೆಂಗಳೂರಿನ ಯಲಹಂಕ ಬಳಿಯ ಸ್ಕೇಟ್ಕೋ ಕ್ಯಾಂಪಸ್ನಲ್ಲಿ ತರಬೇತಿ ಪೂರ್ಣಗೊಳಿಸಿದ್ದಾರೆ. ಟ್ರೈನಿಂಗ್ ಪಡೆದ ಹೊಸ ಬಿಎಸ್ಎಫ್ ಯೋಧರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ನೂತನ ಯೋಧರಿಗೆ ಐಜಿ ಮುಖೇಶ್ ತ್ಯಾಗಿ ಅಭಿನಂದಿಸಿದ್ರು.
ದಸರಾ ಆಚರಣೆಗೆ ಭರ್ಜರಿ ತಯಾರಿ ನಡೆದಿದೆ. ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳು, ಎರಡನೇ ಹಂತದಲ್ಲಿ ಐದು ಆನೆಗಳು ಮೈಸೂರಿಗೆ ಆಗಮಿಸಿವೆ. ಗಣೇಶ ಹಬ್ಬದ ಹಿನ್ನೆಲೆ ಸಾಂಪ್ರದಾಯಿಕ ಪೂಜೆಯನ್ನ ಸಲ್ಲಿಸಲಾಗಿದೆ. ಪೂಜೆಯಲ್ಲಿ ಎಲ್ಲಾ ಆನೆಗಳು ಭಾಗಿಯಾಗಿದ್ದು ಆನೆಗಳ ಆರೋಗ್ಯ ಉತ್ತಮವಾಗಿದೆ. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಗೂಡ್ಸ್ ಲಾರಿ ಬಸ್ ಡಿಕ್ಕಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಹದಿನೇಳು ಮಂದಿ ದುರ್ಮರಣಕ್ಕೀಡಾಗಿದ್ದು ಹದಿನಾರು ಮಂದಿಗೆ ಗಂಭೀರ ಗಾಯಗಳಾಗಿವೆ. ಸಂತಾಪ ಸೂಚಿಸಿರುವ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಮೃತಪಟ್ಟ ಕುಟುಂಬಸ್ಥರಿಗೆ ತಲಾ ಎರಡು ಲಕ್ಷ ರೂಪಾಯಿ ಹಾಗೂ ಗಂಭೀರ ಗಾಯಗೊಂಡವರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ ನರೇಂದ್ರ ಮೋದಿ ತೀವ್ರ ಸಂತಾಪ ಸೂಚಿಸಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕೋಲ್ಕತ್ತಾದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ವೈದ್ಯೆ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನ ಖಂಡಿಸಿ ಪ್ರತಿಭಟನೆ ಮುಂದುವರೆದಿದೆ. ದುರ್ಗಾ ವಾಹಿನಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದೆ. ವೈದ್ಯರು, ದಾದಿಯರು, ಆರೋಗ್ಯ ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಉತ್ತರಾಖಂಡ್ನ ಚಮೋಲಿಯ ಮಲಾರಿ ರಾಷ್ಟ್ರೀಯ ಹೆದ್ದಾರಿಯ ಬಳಿ ರಸ್ತೆಯಲ್ಲಿ ಮತ್ತೆ ಭೂಕುಸಿತವಾಗಿದೆ. ಕಳೆದ ಇಪ್ಪತ್ತೆಂಟು ಗಂಟೆಗಳಿಂದ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಸ್ಥಗಿತಗೊಂಡಿದ್ದು ಸಂಚಾರ ಅಸ್ತವ್ಯಸ್ತವಾಗಿದೆ.
अभी आ रहा है और आ रहा हूँ।
Abu Dhabi Prince Sheikh Khalid bin Mohammed ಸೋಮವಾರ ಭಾರತಕ್ಕೆ ಆಗಮಿಸಲಿದ್ದಾರೆ. ಎರಡು ದಿನಗಳ ಕಾಲ ಭಾರತದಲ್ಲೇ ಇರಲಿದ್ದು ಮುಂಬೈನ ಬಿಸಿನೆಸ್ ಫೋರಂನಲ್ಲಿ ಭಾಗಿಯಾಗಲಿದ್ದಾರೆ. ಈ ವೇಳೆ ಪ್ರಧಾನಿ ಮೋದಿ ಜೊತೆ ಮಹತ್ವದ ಸಭೆ ನಡೆಯಲಿದೆ.
ಸೆಪ್ಟೆಂಬರ್ ಹತ್ತರ ಡೊನಾಲ್ಡ್ ಟ್ರಂಪ್ ಹಾಗೂ ಕಮಲಾ ಹ್ಯಾರಿಸ್ ಚರ್ಚೆಗೆ ವೇದಿಕೆ ಸಿದ್ಧವಾಗಿದೆ. ಈ ಮಧ್ಯೆ ಕಮಲಾ ಹ್ಯಾರಿಸ್ ಅವರನ್ನ ಪತಿ ಡೌಗ್ ಎಮ್ಹಾಫ್ ಹಾಡಿ ಹೊಗಳಿದ್ದಾರೆ. ತಮ್ಮ ಹೆಂಡತಿಯ ವಿರುದ್ಧ ಎಂದಿಗೂ ಚರ್ಚೆಯನ್ನ ಗೆದ್ದಿಲ್ಲ ಅಂತ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.